ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅರಿಯಲು ಪಂಚತೀರ್ಥ ಸ್ಥಳ ಅಭಿವೃದ್ಧಿ ಮಾಡಿದ್ದು ಪ್ರಧಾನಿ ಮೋದಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಸಂಬಂಧಿಸಿದ ತಾಣಗಳನ್ನು ಪಂಚತೀರ್ಥಗಳಾಗಿ ಗುರುತಿಸಿ ಅಭಿವೃದ್ಧಿ ಮಾಡುವ ಮೂಲಕ ಪ್ರತಿಯೊಬ್ಬ ಭಾರತೀಯರು ಅಂಬೇಡ್ಕರ್ ಅವರ ಬಗ್ಗೆ ಅರಿಯುವಂತೆ ಮಾಡಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಂದು ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ, ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಸೋಮವಾರ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಾಧ್ಯಮದ ಜೊತೆ ಮಾತನಾಡಿದರು. ಅಂಬೇಡ್ಕರ್ ಅವರ ಜನ್ಮಸ್ಥಳ, ಯುಕೆಯಲ್ಲಿ ಅವರು ಅಧ್ಯಯನ ಮಾಡುವಾಗ ತಂಗಿದ ಸ್ಥಳ, ಅವರು ಶಿಕ್ಷಣ ಪಡೆದ ನಾಗ್ಪುರದ ದೀಕ್ಷಾಭೂಮಿ, ದೆಹಲಿಯ ಮಹಾಪರಿನಿರ್ವಾಣ ಸ್ಥಳ ಮತ್ತು ಮುಂಬಯಿಯ ಚೈತ್ಯಭೂಮಿ ಪಂಚತೀರ್ಥ ಸ್ಥಳಗಳಾಗಿವೆ. 140 ಕೋಟಿ ಭಾರತೀಯರಿಗೆಲ್ಲ ಒಂದೇ ಸಮಾನವಾದ ಹಕ್ಕನ್ನ ಸಂವಿಧಾನದ ಮೂಲಕ ಅಂಬೇಡ್ಕರ್ ಅವರು ನೀಡಿದ್ದಾರೆ. ನಾವೆಲ್ಲರೂ ಭಾರತೀಯರು, ನಮ್ಮ ಮೈಯಲ್ಲಿ ಹರಿಯುತ್ತಿರುವುದು ಭಾರತೀಯ ರಕ್ತವಾಗಿದೆ. ನಮ್ಮ ರಾಷ್ಟ್ರ ನಿರ್ಮಾಣಕ್ಕೆ ನಮ್ಮನ್ನು ನಾವು ಅರ್ಪಿಸಿಕೊಳ್ಳೋಣವೆಂದು ಕರೆ ನೀಡಿದರು.
ನರೇಂದ್ರ ಮೋದಿಜಿಯವರು ಅಂಬೇಡ್ಕರ್ ಅವರ ಬದುಕಿದಂಥ, ಅವರು ನೆಲೆ ಊರಿ ಕೆಲಸ ಮಾಡಿದಂಥ 5 ಸ್ಥಳಗಳನ್ನು ಸರ್ಕಾರ ವಶಕ್ಕೆ ತೆಗೆದುಕೊಂಡು ಆ ಪಂಚತೀರ್ಥ ಯಾತ್ರೆಗಳನ್ನಾಗಿ, ಯಾತ್ರಾ ಸ್ಥಳಗಳಾಗಿ ಇವತ್ತು ಪರಿವರ್ತನೆ ಮಾಡಿದೆ. ಲಂಡನ್ನಲ್ಲಿ ಅವರು ವಾಸ ಮಾಡಿ ಓದಿರ್ತಕ್ಕಂಥ ಸ್ಥಳ ಇರ್ಬೋದು ಮತ್ತು ಮುಂಬೈನಲ್ಲಿ ಅವರ ಸಮಾಧಿ ಸ್ಥಳ ಇರ್ಬೋದು. ಹೀಗೆ ಅಂಬೇಡ್ಕರ್ ಅವರ 5 ಸ್ಥಳಗಳನ್ನು ಅಭಿವೃದ್ಧಿಗೊಳಿಸಿ ಇವತ್ತು ಲಕ್ಷಾಂತರ ಜನ ಭಾರತೀಯರು, ವಿದೇಶಿಗರು ಆ ಸ್ಥಳಗಳಿಗೆ ಪ್ರವಾಸ ಹೋಗಬೇಕು, ಅಂಬೇಡ್ಕರ್ ಅವರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡೆದುಕೊಳ್ಬೇಕು, ಜಗತ್ತಿಗೆ ಅಂಬೇಡ್ಕರ್ ಅವರ ಕೊಡುಗೆ ಏನು ಅನ್ನೋದನ್ನು ತಿಳಿಸಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಪಂಚತೀರ್ಥ ತೀರ್ಥ ಯಾತ್ರಾ ಸ್ಥಳಗಳಾಗಿ ಇವತ್ತು ನಿರ್ಮಾಣ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಶುಭ ಕೋರ್ಲಿಕ್ಕೆ ಬಯಸ್ತೇನೆ. ಪ್ರತಿಯೊಬ್ಬ ಭಾರತೀಯನಿಗೆ, ಅವನು ದಲಿತನೇ ಇರಲಿ, ಹಿಂದುಳಿದ ವರ್ಗದವನೇ ಇರಲಿ, ಮುಂದುವರೆದವನೇ ಇರಲಿ, ಯಾವುದೇ ಕಸಬನ್ನು ಮಾಡ್ತಿರ್ತಕ್ಕಂಥ ವ್ಯಕ್ತಿಯಾಗಿರಲಿ, ಯಾವುದೇ ಪ್ರದೇಶದಲ್ಲಿ ಅವನು ಬದುಕಿರಲಿ, ಅವರೆಲ್ಲರೂ ಕೂಡ ಒಂದೇ ರೀತಿಯಾದಂಥ ಸಂವಿಧಾನದಲ್ಲಿ ಹಕ್ಕುಗಳನ್ನು, ಜವಾಬ್ದಾರಿಗಳನ್ನು, ಕಾನೂನನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಯಾರು ಅಂತಂದರೆ ಅದು ಡಾಕ್ಟರ್ BR Ambedkar. ಈ ದೇಶಕ್ಕೆ ಪ್ರತಿಯೊಬ್ಬ ಭಾರತೀಯನಿಗೆ ಸರ್ವ ಸಮಾನವಾಗಿ ಬದುಕುವ ಹಕ್ಕನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಏನು ಜನ್ಮ ದಿನಾಚರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಭಾರತೀಯರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ನಗರ ಪಟ್ಟಣಗಳಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಈ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಮುದ್ದೇಬಿಹಾಳದಲ್ಲಿ ಕೂಡ ಎಲ್ಲ ಬಂಧುಗಳು ಏನು ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಆಚರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯವನ್ನು ಕೋರ್ತಾ, ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳು. ನಮಗೆ ಯಾವುದೇ ಜಾತಿ, ಮತ, ಪಂಥ, ಧರ್ಮ ಯಾವುದೂ ಇಲ್ಲ. 140 ಕೋಟಿ ಜನ ಭಾರತೀಯರೆಲ್ಲರೂ ಕೂಡ ಒಂದೇ. ನಮ್ಮ ಮೈಯಲ್ಲಿ ಹರಿತಾ ಇರತಕ್ಕಂಥ ರಕ್ತ ಅದು ಒಂದೇ ಭಾರತೀಯ ರಕ್ತ. ಆ ಭಾರತಕ್ಕಾಗಿ, ರಾಷ್ಟ್ರ ನಿರ್ಮಾಣಕ್ಕಾಗಿ ನಮ್ಮನ್ನು ನಾವು ಅರ್ಪಿಸಿಕೊಳ್ಳುವ ಸಂಕಲ್ಪವನ್ನು ಈ ದಿನ ನಾವೆಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ.
ಈ ವೇಳೆ ಹರೀಶ್ ನಾಟಿಕರ್, ಜಗದೀಶ್ ಪಂಪಣ್ಣವರ್, ಮಲ್ಲಿಕಾರ್ಜುನ್ ತಂಗಡಗಿ, ಪ್ರೇಮ್ ಸಿಂಗ್ ಚವ್ಹಾಣ್, ಪರಶುರಾಮ್ ನಾಲ್ತೋಡ, ರವೀಂದ್ರ ಬಿರಾದಾರ್, ನಾಗೇಶ್ ಕವಡಿಮಟ್ಟಿ, ಸಂಜಯ್ ಬಾಗೇವಾಡಿ, ಶೇಖರ್ ಡವಳಗಿ, ಎಸ್ಆರ್ ಕಟ್ಟಿಮನಿ, ಶೇಖರ್ ಆಲೂರ್, ಸಂಗನಗೌಡ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.